ಎಲ್ಲರಿಗೂ ನಮಸ್ಕಾರ. ಮನಸ್ಸಿನೊಳಗಿರೋ ಆಳವಾದ ರಹಸ್ಯಗಳನ್ನ ಭೇದಿಸೋಕೆ ಸಾಧ್ಯನಾ ಅಂತ ಕೇಳಿದ್ರೆ ಉತ್ತರ ಹೌದು, ಖಂಡಿತ ಸಾಧ್ಯ. ಅಷ್ಟಕ್ಕೂ ಅದಕ್ಕೆ ದಾರಿ ತೋರ್ಸೋದೇ ನಮ್ಮ ಕಣ್ಣುಗಳು. ಒಂದ್ಸಲ ಯೋಚನೆ ಮಾಡಿ ನೋಡಿ, ನಿಜವಾದ ಭಾವನೆಗಳನ್ನ ಮುಚ್ಚಿಡೋಕೆ ಪ್ರಯತ್ನ ಪಟ್ಟಾಗ ಕಣ್ಣುಗಳು ಸತ್ಯವನ್ನ ಹೊರಗೆ ಹಾಕಿಬಿಟ್ಟ ಸಂದರ್ಭಗಳು ಎದುರಾಗಿವೆಯಾ? ನೋಡಿ, ಇದೇ ಪ್ರಶ್ನೆ ಧಾನ್ ನಮ್ಮ ಇವತ್ತಿನ ಈ ವಿಶ್ಲೇಷಣೆಯ ಕೇಂದ್ರಬಿಂದು. ಈ ಮಾತು ಕೇಳೋಕೆ ಎಷ್ಟು ಸರಳ ಅನ್ಸುತ್ತೋ ಅಷ್ಟೇ ಪ್ರಬಲವಾಗಿದೆ. ಅಂದ್ರೆ ನಮ್ಮ ಕಣ್ಣುಗಳು ಯಾವತ್ತೂ ಸುಳ್ಳು ಹೇಳದ ಸಾಕ್ಷಿಗಳು ಅನ್ನೋ ಒಂದು ನಂಬಿಕೆ. ಆದ್ರೆ ಇದು ಬರೀ ಒಂದು ನಂಬಿಕೆನಾ, ಅಥವಾ ಇದರ ಹಿಂದೆ ಏನಾದರೂ ವೈಜ್ಞಾನಿಕ ಕಾರಣ ಇದೆಯಾ? ಬನ್ನಿ ತಿಳ್ಕೊಳ್ಳೋಣ. ಖಂಡಿತವಾಗ್ಲೂ ಇದೆ. ನಮ್ಮ ಕಣ್ಣುಗಳು ನಮ್ಮ ಒಳಗಿನ ಪ್ರಪಂಚವನ್ನ ಹೇಗೆ ಪ್ರತಿಬಿಂಬಿಸುತ್ತವೆ ಅನ್ನೋ ರಹಸ್ಯ ಇದೆಯಲ್ಲ, ಅದು ಅಡಗಿರೋದೇ ನಮ್ಮ ಕಣ್ಣಿನ ಪಾಪೆಗಳಲ್ಲಿ. ನೋಡಿ, ಸಾಮಾನ್ಯವಾಗಿ ನಾವೆಲ್ಲ ಅಂದುಕೊಂಡಿರೋದೇನು, ಕಣ್ಣಿನ ಪಾಪೆಗಳು ಬೆಳಕಿಗೆ ಮಾತ್ರ ಹಿಗ್ಗುತ್ತೆ ಕುಗ್ಗುತ್ತೆ ಅಂತ. ಆದ್ರೆ ನಿಜವಾದ ವಿಷಯ ಏನಂದ್ರೆ, ನಮ್ಮ ಮನಸ್ಸಲ್ಲಿ ಓಡ್ತಾ ಇರೋ ಯೋಚನೆಗಳಿಗೆ, ಭಾವನೆಗಳಿಗೆ, ಅಷ್ಟೇ ಯಾಕೆ ನಮ್ಮ ಸಂವೇದನೆಗಳಿಗೂ ಅವು ತುಂಬಾನೇ ಸೂಕ್ಷ್ಮವಾಗಿ ಸ್ಪಂದಿಸುತ್ತವೆ. ಸಂಶೋಧನೆಗಳು ಇದರ ಬಗ್ಗೆ ಒಂದು ತುಂಬಾನೇ ಆಸಕ್ತಿಕರವಾದ ವಿಷಯನ ಹೊರಹಾಕಿವೆ. ಅಂದ್ರೆ ಒಂದು ಕಷ್ಟದ ಗಣಿತದ ಲೆಕ್ಕ ಬಿಡಿಸುವಾಗ ಅಥವಾ ತುಂಬಾ ಇಷ್ಟವಾದ ಒಂದು ಚಿತ್ರ ನೋಡುವಾಗ, ಅಷ್ಟೇ ಅಲ್ಲ, ಏನಾದ್ರೂ ಒಂದು ಆಹ್ಲಾದಕರ ಅನುಭವ ಆದಾಗ ನಮ್ಮ ಕಣ್ಣಿನ ಪಾಪೆಗಳು ತಾವಾಗಿಯೇ ಹಿಗ್ಗುತ್ತವೆ. ಇದು ಏನನ್ನ ಸೂಚಿಸುತ್ತೆ ಅಂದ್ರೆ, ಮೆದುಳು ಹೆಚ್ಚು ಚುರುಕಾಗಿ ಕೆಲಸ ಮಾಡ್ತಿದೆ ಮತ್ತು ಆ ವಿಷಯದಲ್ಲಿ ಆಸಕ್ತಿ ಇದೆ ಅನ್ನೋದರ ಸ್ಪಷ್ಟ ಸಂಕೇತ. ಇದಕ್ಕೆ ತದ್ವಿರುದ್ಧವಾಗಿ ಏನಾಗುತ್ತೆ ಗೊತ್ತಾ? ಭಯ, ಅಸಹ್ಯದಂತಹ ನಕಾರಾತ್ಮಕ ಭಾವನೆಗಳು ಬಂದಾಗ ಅಥವಾ ಏನಾದರೂ ಕೆಟ್ಟ ದೃಶ್ಯ ನೋಡಿದಾಗ ಈ ಪಾಪೆಗಳು ತಕ್ಷಣವೇ ಚಿಕ್ಕದಾಗ್ತವೆ, ಅಂದ್ರೆ ಸಂಕುಚಿತಗೊಳ್ತವೆ. ಇದು ಒಂಥರ ಅಪಾಯದಿಂದ ಅಥವಾ ಇಷ್ಟ ಇಲ್ಲದ ವಿಷಯದಿಂದ ದೂರ ಸರಿಯೋಕೆ ನಮ್ಮ ದೇಹ ಕೊಡುವ ಒಂದು ಸಹಜ ಪ್ರತಿಕ್ರಿಯೆ. ಹಾಗಾದ್ರೆ ಇದರಿಂದ ನಮ್ಗೊತ್ತಾಗೋ ಮುಖ್ಯ ಅಂಶ ಏನು? ನೋಡಿ, ನಾವು ಬೇಕು ಅಂದ್ರೆ ನಮ್ಮ ನಗುವನ್ನ, ಮುಖದ ಭಾವನೆಯನ್ನ ಕಂಟ್ರೋಲ್ ಮಾಡ್ಬೋದು. ಆದ್ರೆ ಕಣ್ಣಿನ ಪಾಪೆಗಳು ಹೇಗೆ ಪ್ರತಿಕ್ರಿಯಿಸ್ತವೆ ಅನ್ನೋದನ್ನ ನಿಯಂತ್ರಿಸೋಕೆ ಅಸಾಧ್ಯ. ಇದೇ ಕಾರಣಕ್ಕೆ ಪೋಕರ್ ತರಹದ ಆಟಗಳಲ್ಲಿ ಎಕ್ಸ್ಪರ್ಟ್ಸ್ ಇರ್ತಾರಲ್ಲ, ಅವರು ಎದುರಾಳಿಯ ಕಣ್ಣುಗಳನ್ನೇ ನೋಡಿ ಅವರ ಮನಸ್ಸಿನಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಸರಿ, ಕಣ್ಣುಗಳು ನಮ್ಮ ಮನಸ್ಸಿನ ಪ್ರತಿಕ್ರಿಯೆಗಳನ್ನ ತೋರಿಸುತ್ತೆ ಅನ್ನೋದು ಗೊತ್ತಾಯಿತು. ಹಾಗಾದ್ರೆ ಈ ಎಲ್ಲಾ ಪ್ರತಿಕ್ರಿಯೆಗಳ ಮೂಲ ಇದೆಯಲ್ಲ, ಆ ಮನಸ್ಸು, ಅದರ ಸ್ವಭಾವವಾದ್ರೂ ಏನು? ಸಾಮಾನ್ಯವಾಗಿ ನಮ್ಮ ಮನಸ್ಸಿಗೆ ಎರಡು ಪ್ರಮುಖ ಪ್ರವೃತ್ತಿಗಳಿವೆ. ಅದರಲ್ಲಿ ಮೊದಲನೇದು ಚಂಚಲತೆ. ಅಂದ್ರೆ ತರ್ಬೇತಿ ಇಲ್ದ ಮನ್ಸಿದೆಯಲ್ಲ, ಅದು ಥೇಟ್ ಒಂದು ಕೋತಿ ಇದ್ದಾಗೆ. ಅದಕ್ಕೆ ಒಂದೇ ಕಡೆ ಕೂರೋಕಾಗಲ್ಲ, ಒಂದೇ ಯೋಚನೆ ಮೇಲೆ ಗಮನ ಇಡೋಕೂ ಆಗಲ್ಲ. ಸುಮ್ನೆ ಅತ್ತಿಂದಿತ್ತ ಇತ್ತಿಂದತ್ತ ಜಿಗಿತಾ ತನ್ನ ಶಕ್ತಿಯನ್ನೆಲ್ಲ ಹಾಳ್ಮಾಡ್ಕೊಳ್ಳುತ್ತೆ. ಹೀಗೆ ಮನಸ್ಸು ಚಂಚಲವಾಗಿದ್ರೆ ಅದರ ಪರಿಣಾಮ ಏನಾಗ್ಬೋದು? ನಮ್ಮ ಮೆದುಳಿನ ಶಕ್ತಿ ಸುಮ್ನೆ ವೇಸ್ಟ್ ಆಗುತ್ತೆ. ಯಾವುದೇ ವಿಷಯದ ಮೇಲೆ ಆಳವಾಗಿ ಗಮನ ಕೊಡೋಕಾಗೋದಿಲ್ಲ. ಕೊನೆಗೇನಾಗುತ್ತೆ ಅಂದ್ರೆ ನಮ್ಮ ನಿಜವಾದ ಸಾಮರ್ಥ್ಯ ಏನು ಅನ್ನೋದನ್ನ ತಲುಪೋಕೆ ಸಾಧ್ಯವಾಗೋದೇ ಇಲ್ಲ.
ಇನ್ನು ಎರಡನೇ ಪ್ರವೃತ್ತಿ ಸುಖಲಿಪ್ಸ, ಅಂದ್ರೆ ಸುಖವನ್ನೇ ಹುಡುಕೋದು. ನಮ್ಮ ಮನಸ್ಸು ಯಾವಾಗ್ಲೂ ಹೇಗಿರುತ್ತೆ ಅಂದ್ರೆ ಅದಕ್ಕೆ ತಕ್ಷಣಕ್ಕೆ ಸಿಗೋ ಖುಷಿ ಬೇಕು. ರುಚಿಯಾದ ಊಟ, ನೋಡೋಕೆ ಚಂದ ಇರೋ ದೃಶ್ಯಗಳು, ಕೇಳೋಕೆ ಇಂಪಾದ ಸಂಗೀತ, ಹೀಗೆ ಇಂದ್ರಿಯಗಳ ಮೂಲಕ ಸಿಗೋ ಸಂತೋಷದ ಹಿಂದೆ ಓಡುತ್ತೆ. ಇದು ಮನಸ್ಸಿನ ಒಂದು ಸಹಜವಾದ ಗುಣ. ಹಾಗಾದ್ರೆ ಹೀಗೆ ಚಂಚಲವಾಗಿರೋ, ಸದಾ ಸುಖದ ಹಿಂದೆನೇ ಓಡೋ ಈ ಮನಸ್ಸನ್ನ ಕಂಟ್ರೋಲ್ ಮಾಡೋದು ಸಾಧ್ಯನಾ? ಖಂಡಿತ ಸಾಧ್ಯ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಅದ್ಭುತವಾದ ರೂಪಕ ಇದೆ. ನೋಡಿ, ನಿಯಂತ್ರಣದಲ್ಲಿ ಇಲ್ಲದ ಮನಸ್ಸು ಒಂದು ಕಾಡಾನೆ ಇದ್ದ ಹಾಗೆ. ಅದಕ್ಕೆ ಶಕ್ತಿಗೇನೂ ಕಮ್ಮಿ ಇಲ್ಲ, ಅಪಾರ ಶಕ್ತಿ ಇರುತ್ತೆ. ಆದ್ರೆ ಅದು ವಿನಾಶಕಾರಿ. ಅದಕ್ಕೆ ಯಾವ ಗುರಿಯೂ ಇಯೋದಿಲ್ಲ, ಎಲ್ಲೆಂದರಲ್ಲೇ ಅಲೆಯುತ್ತೆ. ಆದ್ರೆ ಅದೇ ಆನೆಯನ್ನ ಪಳಗಿಸಿದ್ರೆ ಏನಾಗುತ್ತೆ? ಅದರ ಅಗಾಧವಾದ ಶಕ್ತಿಯನ್ನ ಒಳ್ಳೆ ಕೆಲ್ಸಗಳಿಗೆ, ಉಪಯುಕ್ತ ಕೆಲ್ಸಗಳಿಗೆ ಬಳಸಬಹುದು. ನಮ್ಮ ಮನಸ್ಸು ಕೂಡ ಹಂಗೇನೆ. ಖಂಡಿತ ಮನಸ್ಸನ್ನ ಕಂಟ್ರೋಲ್ ಮಾಡೋದು ಅಥವಾ ಅದಕ್ಕೆ ತರಬೇತಿ ಕೊಡೋದು ಸುಲಭದ ಮಾತಲ್ಲ. ಅದಕ್ಕೆ ತಾಳ್ಮೆ ಬೇಕು, ಕಷ್ಟಪಡಬೇಕು ಮತ್ತೆ ನಿರಂತರವಾಗಿ ಅಭ್ಯಾಸ ಮಾಡಬೇಕು. ಆದರೆ ಒಂದು ಅರ್ಥಪೂರ್ಣ ಯಶಸ್ವಿ ಜೀವನ ಬೇಕು ಅಂದ್ರೆ ಇದು ಅತ್ಯಗತ್ಯ. ಮನಸ್ಸನ್ನ ಪಳಗಿಸೋದು ಅಂದ್ರೆ ಇದೇನೋ ದೊಡ್ಡ ಫಿಲಾಸಫಿ ಅಂತ ಅನ್ಕೋಬೇಡಿ. ಈ ಮಾನಸಿಕ ಶಿಸ್ತು ಇದೆಯಲ್ಲ, ಇದು ನಮ್ಮ ದಿನನಿತ್ಯದ ಜೀವನ ಜೊತೆ, ನಮ್ಮ ಯಶಸ್ಸಿನ ಜೊತೆ ನೇರವಾದ ಸಂಬಂಧ ಹೊಂದಿದೆ. ಒಬ್ಬ ರೈತ ಹೊಲದಲ್ಲಿ ಕೆಲಸ ಮಾಡೋದ್ರಿಂದ ಹಿಡಿದು ಒಬ್ಬ ಕಲಾವಿದ ಕಲೆ ರಚಿಸೋದು, ಒಬ್ಬ ವಿಜ್ಞಾನಿ ಸಂಶೋಧನೆ ಮಾಡೋದು ಅಥವಾ ಒಬ್ಬ ಉದ್ಯಮಿ ಬಿಸ್ನೆಸ್ ಮಾಡೋದು, ಹೀಗೆ ಯಾವುದೇ ಫೀಲ್ಡ್ ತಗೊಳ್ಳಿ, ಅಲ್ಲೆಲ್ಲ ಯಶಸ್ಸಿಗೆ ಮೂಲ ಅಡಿಪಾಯ ಏನು ಗೊತ್ತಾ? ಗಮನವನ್ನ ಒಂದೆಡೆ ಕೇಂದ್ರೀಕರಿಸೋ ಶಕ್ತಿ. ಮನಸ್ಸು ಚಂಚಲವಾಗಿದ್ರೆ ಯಾವತ್ತೂ ಶ್ರೇಷ್ಠವಾದದ್ದನ್ನ ಸಾಧಿಸೋಕಾಗೋದಿಲ್ಲ. ನೋಡಿ, ನಾವು ಇಡೀ ಜಗತ್ತನ್ನ, ನಮ್ಮ ಸಮಾಜವನ್ನ ಬೇಕಾದ್ರೆ ಮೋಸ ಮಾಡ್ಬೋದು, ನಮ್ಮ ನಿಜವಾದ ಉದ್ದೇಶ ಏನು ಅನ್ನೋದನ್ನ ಮುಚ್ಚಿಡ್ಬೋದು. ಆದ್ರೆ ಕೊನೆಗೆ ನಮ್ಮ ಅಂತರಂಗವನ್ನ ನೋಡೋ ಒಂದು ಶಕ್ತಿ ಅಂತ ಇದೆಯಲ್ಲ, ಅದನ್ನ ಮೋಸ ಮಾಡೋಕ್ಕಾಗಲ್ಲ. ಮತ್ತು ನಮ್ಮ ಕಣ್ಣುಗಳೇ ಆ ಸತ್ಯಕ್ಕೆ ತೆರೆದ ಕಿಟಕಿಗಳು. ಹಾಗಾಗಿ ಈ ಇಡೀ ವಿಶ್ಲೇಷಣೆ ನಮ್ಮ ಮುಂದೆ ಒಂದು ಮುಖ್ಯವಾದ ಪ್ರಶ್ನೆಯನ್ನ ನಿಲ್ಲಿಸುತ್ತೆ. ನಮ್ಮ ಮನಸ್ಸು ಅನ್ನೋ ಈ ಶಕ್ತಿಶಾಲಿ ಆನೆಯನ್ನ ಅದರ ಪಾಡಿಗೆ ವಿನಾಶದ ದಾರಿಯಲ್ಲಿ ಹೋಗೋಕೆ ಬಿಡ್ತೀವೋ ಅಥವಾ ಅದನ್ನ ಪಳಗಿಸಿ ನಮ್ಮ ಜೀವನವನ್ನ ಸಾರ್ಥಕ ಮಾಡ್ಕೊಳ್ಳೋಕೆ ಬಳಸ್ಕೊಳ್ತೀವೋ? ಈ ಆಯ್ಕೆ ಸಂಪೂರ್ಣವಾಗಿ ನಮಗ್ಬಿಟ್.